ಹಲೋ ಸ್ನೇಹಿತರೆ, ನಮಸ್ಕಾರ. ಇಂದು ನಿಮ್ಮೆಲ್ಲರಿಗೂ ಒಂದು ಸಂತೋಷದ ಸುದ್ದಿ. ಚಿಕ್ಕಮಗಳೂರಿನ ಜಿಲ್ಲಾ ಸರ್ವೆ ಘಟಕ, ಡಿಸ್ಟ್ರಿಕ್ಟ್ ಸರ್ವೆ ಯೂನಿಟ್ ಚಿಕ್ಕಮಗಳೂರುದಿಂದ 2025ನೇ ಸಾಲಿಗೆ ಹೊಸ ನೇಮಕಾತಿ ಅಧಿಸೂಚನೆ ಪ್ರಕಟವಾಗಿದೆ. ಈ ನೇಮಕಾತಿಯು ವೈದ್ಯಕೀಯ ಹಾಗೂ ಆರೋಗ್ಯ ಕ್ಷೇತ್ರದಲ್ಲಿ ಆಸಕ್ತಿ ಇರುವವರಿಗೆ ಅತ್ಯುತ್ತಮ ಸರ್ಕಾರಿ ಅವಕಾಶವನ್ನು ನೀಡುತ್ತಿದೆ. District survey unit Chikkamagaluru ಇದು ಚಿಕ್ಕಮಗಳೂರಿನ ಜಿಲ್ಲಾ ಆಸ್ಪತ್ರೆಯಡಿ ಕಾರ್ಯನಿರ್ವಹಿಸುವ ಸರ್ಕಾರದ ಘಟಕವಾಗಿದ್ದು, ಜಿಲ್ಲಾ ಮಟ್ಟದ ಆರೋಗ್ಯ ಸೇವೆಗಳ ಸಮನ್ವಯ ಹಾಗೂ ಮೇಲ್ವಿಚಾರಣೆಯ ಜವಾಬ್ದಾರಿ ಹೊಂದಿದೆ. ಒಟ್ಟು ಹುದ್ದೆಗಳ ಸಂಖ್ಯೆ: ಒಟ್ಟು 12 ಹುದ್ದೆಗಳು ಪ್ರಕಟವಾಗಿವೆ. ಈ ಹುದ್ದೆಗಳು ವಿವಿಧ ವಿಭಾಗಗಳಿಗೆ ಸಂಬಂಧಿಸಿದವು, ಅಂದರೆ ವೈದ್ಯಕೀಯ, ಆಡಳಿತ ಮತ್ತು ಪುನರ್ವಸತಿ ವಿಭಾಗಗಳು. ಈ ನೇಮಕಾತಿಯಲ್ಲಿ ಇರುವ ಹುದ್ದೆಗಳ ಪಟ್ಟಿ ಹೀಗಿದೆ.
ಮಲ್ಟಿ ರಿಹ್ಯಾಬಿಲಿಟೇಶನ್ ವರ್ಕರ್, ನಾಲ್ಕು ಹುದ್ದೆಗಳು. ಅರ್ಹತೆ: 12ನೇ ತರಗತಿ ಅಥವಾ ಸ್ನಾತಕೋತ್ತರ ಪದವಿ. ವಯೋಮಿತಿ 40 ವರ್ಷ. ಡಿಸ್ಟ್ರಿಕ್ಟ್ ಫೈನಾನ್ಷಿಯಲ್ ಮತ್ತು ಲಾಜಿಸ್ಟಿಕ್ ಅಡ್ವೈಸರ್, ಒಂದು ಹುದ್ದೆ. ಅರ್ಹತೆ: ಸಿಎ ಅಥವಾ ಐಸಿಡಬ್ಲ್ಯೂಎ ಅಥವಾ ಎಂಬಿಎ ಅಥವಾ ಎಂಕಾಂ. ವಯೋಮಿತಿ 40 ವರ್ಷ. ಕೌನ್ಸಿಲರ್, ಒಂದು ಹುದ್ದೆ. ಡಿಪ್ಲೊಮಾ ಅಥವಾ ಡಿಗ್ರಿ. ವಯೋಮಿತಿ 40 ವರ್ಷ. ಫಿಸಿಷಿಯನ್, ಮೂರು ಹುದ್ದೆಗಳು. ಅರ್ಹತೆ: ಎಂ.ಬಿ.ಬಿ.ಎಸ್ ಮತ್ತು ಎಂ.ಡಿ ಪದವಿ. ವಯೋಮಿತಿ 40 ವರ್ಷ. ವೇತನ: ಈ ಹುದ್ದೆಗಳಿಗೆ ನೀಡಲಾಗುವ ವೇತನವನ್ನು ಜಿಲ್ಲಾ ಸರ್ವೆ ಘಟಕ ಚಿಕ್ಕಮಗಳೂರು ನಿಯಮಾವಳಿ ಪ್ರಕಾರ ನಿಗದಿಪಡಿಸಲಾಗುತ್ತದೆ. ಪ್ರತಿಯೊಂದು ಹುದ್ದೆಗೆ ವೇತನ ಬೇರೆ ಬೇರೆ ಆಗಿರಬಹುದು. ಅಧಿಕೃತ ಪ್ರಕಟಣೆಯಲ್ಲಿ ಅದರ ಸಂಪೂರ್ಣ ವಿವರ ಲಭ್ಯವಿದೆ. ಆಯ್ಕೆ ಪ್ರಕ್ರಿಯೆ: ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವ ವಿಧಾನ ಎರಡು ಹಂತಗಳಲ್ಲಿ ನಡೆಯುತ್ತದೆ. ಲಿಖಿತ ಪರೀಕ್ಷೆ, ಸಂದರ್ಶನ. ಲಿಖಿತ ಪರೀಕ್ಷೆಯಲ್ಲಿ ಆಯ್ಕೆಯಾದ ಅಭ್ಯರ್ಥಿಗಳನ್ನು ಸಂದರ್ಶನಕ್ಕೆ ಕರೆಸಲಾಗುತ್ತದೆ. ಅಂತಿಮ ಆಯ್ಕೆ ಸಂದರ್ಶನದ ಅಂಕಗಳ ಆಧಾರದ ಮೇಲೆ ನಡೆಯುತ್ತದೆ. ಅರ್ಜಿ ಸಲ್ಲಿಕೆಯ ದಿನಾಂಕಗಳು: ಅರ್ಜಿ ಸಲ್ಲಿಕೆ ಪ್ರಾರಂಭ ದಿನಾಂಕ 13 ಅಕ್ಟೋಬರ್ 2025. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 3 ನವೆಂಬರ್ 2025. ಆಫ್ಲೈನ್ ಅರ್ಜಿ 3 ನವೆಂಬರ್ 2025ರೊಳಗೆ ಕಚೇರಿಗೆ ತಲುಪಬೇಕು ಎಂಬುದು ಅತ್ಯಂತ ಮುಖ್ಯ. ಅರ್ಜಿ ಸಲ್ಲಿಸುವ ವಿಧಾನ: ಈ ನೇಮಕಾತಿಗೆ ಆಫ್ಲೈನ್ ಮೂಲಕ ಮಾತ್ರ ಅರ್ಜಿ ಸಲ್ಲಿಸಬೇಕು. ಹೆಜ್ಜೆ ಹೆಜ್ಜೆ ಕ್ರಮ ಹೀಗಿದೆ. ಮೊದಲು ಅಧಿಕೃತ ಅಧಿಸೂಚನೆಯನ್ನು ಸಂಪೂರ್ಣ ಓದಿ, ನಿಮ್ಮ ಅರ್ಹತೆ ಹಾಗೂ ಅಗತ್ಯ ಪ್ರಮಾಣಪತ್ರಗಳ ಪಟ್ಟಿ ಪರಿಶೀಲಿಸಿ. ಅಗತ್ಯ ದಾಖಲೆಗಳು: ಆಧಾರ್ ಕಾರ್ಡ್, ವಿದ್ಯಾರ್ಹತಾ ಪ್ರಮಾಣಪತ್ರ, ಅನುಭವ ಪತ್ರ ಇದ್ದರೆ ಪಾಸ್ಪೋರ್ಟ್ ಗಾತ್ರದ ಫೋಟೋ ಹಾಗೂ ಸಹಿ ಸೇರಿದಂತೆ ಎಲ್ಲ ದಾಖಲೆಗಳನ್ನು ಸಿದ್ಧಪಡಿಸಿಕೊಳ್ಳಿ. ಅರ್ಜಿ ನಮೂನೆ, ಅಪ್ಲಿಕೇಶನ್ ಫಾರ್ಮ್ ಅನ್ನು ಅಧಿಕೃತ ಲಿಂಕ್ನಿಂದ ಡೌನ್ಲೋಡ್ ಮಾಡಿ. ಸ್ಪಷ್ಟವಾಗಿ ಮತ್ತು ಸರಿಯಾಗಿ ಎಲ್ಲ ವಿವರಗಳನ್ನು ತುಂಬಿ, ಅಗತ್ಯ ದಾಖಲೆಗಳ ಪ್ರತಿಗಳನ್ನು ಸೇರಿಸಿ. ಪೂರ್ಣಗೊಂಡ ಅರ್ಜಿಯನ್ನು ಕೆಳಗಿನ ವಿಳಾಸಕ್ಕೆ ಕಳುಹಿಸಬೇಕು. ವಿಳಾಸ: District Survey Unit, District Hospital Premises, Chikkamagaluru, Karnataka.
ಅರ್ಜಿಯ ಹಾರ್ಡ್ ಕಾಪಿ 3 ನವೆಂಬರ್ 2025ರೊಳಗೆ ತಲುಪುವಂತೆ ಖಚಿತಪಡಿಸಿಕೊಳ್ಳಿ.
ಮುಖ್ಯ ಸೂಚನೆಗಳು: ಅರ್ಜಿ ಸಲ್ಲಿಸುವ ಮೊದಲು ಅಧಿಕೃತ ಅಧಿಸೂಚನೆಯನ್ನು ತಪ್ಪದೇ ಓದಬೇಕು. ಯಾವುದೇ ತಪ್ಪು ಅಥವಾ ಅಪೂರ್ಣ ಮಾಹಿತಿ ಇದ್ದರೆ ಅರ್ಜಿ ತಿರಸ್ಕರಿಸಬಹುದು. ಅರ್ಜಿ ಸಮಯಕ್ಕೆ ತಲುಪದಿದ್ದರೆ ಪರಿಗಣಿಸಲಾಗುವುದಿಲ್ಲ. ಎಲ್ಲಾ ದಾಖಲೆಗಳ ಸ್ವಯಂ ಸಮ್ಮತಿಸಿದ, ಸೆಲ್ಫ್ ಅಟೆಸ್ಟೆಡ್ ಪ್ರತಿಗಳನ್ನು ಸೇರಿಸುವುದು ಕಡ್ಡಾಯ. ಈ ನೇಮಕಾತಿಯ ಮಹತ್ವ: ಈ ಅವಕಾಶವು ವೈದ್ಯಕೀಯ ಕ್ಷೇತ್ರದಲ್ಲಿ ಸರ್ಕಾರಿ ಸೇವೆ ನೀಡಲು ಆಸಕ್ತಿ ಇರುವವರಿಗಾಗಿ ಅತ್ಯುತ್ತಮ ಅವಕಾಶವಾಗಿದೆ. ಮಲ್ಟಿ ರಿಹ್ಯಾಬಿಲಿಟೇಶನ್ ವರ್ಕರ್ ಮತ್ತು ಕೌನ್ಸಿಲರ್ ಹುದ್ದೆಗಳು ಜನಸಾಮಾನ್ಯರ ಪುನರ್ವಸತಿ ಹಾಗೂ ಮಾನಸಿಕ ಆರೋಗ್ಯದ ಬೆಳವಣಿಗೆಗೆ ಪ್ರಮುಖ ಪಾತ್ರ ವಹಿಸುತ್ತವೆ. ಇದರಿಂದ ಸಾರ್ವಜನಿಕ ಆರೋಗ್ಯ ಕ್ಷೇತ್ರದಲ್ಲಿ ಸೇವೆ ನೀಡುವ ಜೊತೆಗೆ ಸರ್ಕಾರಿ ಸ್ಥಿರತೆ ಮತ್ತು ಉತ್ತಮ ವೇತನದ ಅವಕಾಶವೂ ದೊರೆಯುತ್ತದೆ.
ಸ್ನೇಹಿತರೆ, ನೀವು ವೈದ್ಯಕೀಯ ಅಥವಾ ಆರೋಗ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡುವ ಕನಸು ಹೊಂದಿದ್ದರೆ ಇದು ನಿಮಗಾಗಿ ಬಂದಿರುವ ಸುವರ್ಣ ಅವಕಾಶ. ಚಿಕ್ಕಮಗಳೂರಿನ ಡಿಸ್ಟ್ರಿಕ್ಟ್ ಸರ್ವೆ ಯೂನಿಟ್ ನೀಡಿರುವ ಈ ನೇಮಕಾತಿ ನಿಮ್ಮ ವೃತ್ತಿಜೀವನಕ್ಕೆ ಹೊಸ ದಾರಿ ತೆರೆಯಬಹುದು. ಅರ್ಹ ಅಭ್ಯರ್ಥಿಗಳು ವಿಳಂಬ ಮಾಡದೆ ಅರ್ಜಿ ಸಲ್ಲಿಸಿ ಈ ಸರ್ಕಾರಿ ಅವಕಾಶವನ್ನು ಬಳಸಿಕೊಳ್ಳಿ.
ಹೆಚ್ಚಿನ ಸರ್ಕಾರಿ ಉದ್ಯೋಗ ಹಾಗೂ ನೇಮಕಾತಿ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಹೊಸ ಹೊಸ ಸರ್ಕಾರಿ ಉದ್ಯೋಗ ಅಪ್ಡೇಟ್ಗಳನ್ನು ತಕ್ಷಣ ಪಡೆಯಿರಿ. ಧನ್ಯವಾದಗಳು.